ನಮಸ್ಕಾರ ಎಲ್ಲರಿಗೂ. ಇವತ್ತು ಬೆಳಗ್ಗೆನೇ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಹೇಗಿದೆ ವಾತಾವರಣ ಅಂತ ನೋಡಿ. ಚಳಿ ಚಳಿ ತುಂಬಾ ಚೆನ್ನಾಗಿದೆ. ಇವತ್ತೇನು ಮಳೆ ಬರ್ತಾ ಇಲ್ಲ. ಆರು ಗಂಟೆಯಿಂದಲೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಡುಗೆ ಮನೆ ಬರಬೇಕು, ಇವಾಗ ಅಡುಗೆ ಮಾಡ್ಕೋಬೇಕು. ಮೊದಲಿಗೆ ಟೊಮೊಟೊ ರೈಸ್ ಮಾಡೋಣ ಅಂತ ಇಟ್ಕೋಬೇಕಾಯಿತು. ಹಾಗಾಗಿ ತರಕಾರಿ ಎಲ್ಲ ಹಚ್ಚಿಟ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸೇರಿಸಿರೋಂಥ ಪದಾರ್ಥ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಹೆಚ್ಕೊಂಡಿದ್ದೀನಲ್ಲ ಅದರಲ್ಲಿ ಅರ್ಧ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ಟವ್ ಮೇಲೆ ಪಾತ್ರೆ ಇಟ್ಕೊಂಡು ಹೀಟಾಗೋವರೆಗೂ ಬಿಟ್ಕೊಂಡಿದ್ದೀನಿ. ಅದಾದಮೇಲೆ ಗ್ರೈಂಡ್ ಆಯಿತು. ನಂತರ ಪಾತ್ರೆ ಸ್ಟವ್ ಆನ್ ಮಾಡಿಕೊಂಡು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದ್ರ ಜೊತೆಗೆ ತುಪ್ಪ ಕೂಡ ಸೇರಿಸ್ಕೊತೀನಿ ಒಂದು ಸ್ಪೂನು. ಇದು ಚೆನ್ನಾಗಿ ಕಾಯಲಿಕ್ಕೆ ಬಿಡ್ತಿದ್ದೀನಿ. ಅದಾದಮೇಲೆ ಇದಕ್ಕೆ ಬೇಕಾಗಿರೋ ಪದಾರ್ಥ ಎರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಚಕ್ಕೆ ಮತ್ತು ಲವಂಗ, ಹಾಗೆ ಮಸಾಲ ಐಟಮ್ಸ್ ಎಲ್ಲನ ಸೇರಿಸ್ಕೊತೀನಿ. ಮೊದಲಿಗೆ ಟೊಮೊಟೊ ಹಾಕ್ಕೊತೀನಿ, ಆಮೇಲೆ ಈರುಳ್ಳಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಆಗೋವರೆಗೂ ಬಿಡ್ತಾಯಿದ್ದೀನಿ. ಈ ರೀತಿ ಒಂದೊಂದೇ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ಸೊ ನಮ್ಮ ಪಾಪು ಅಳ್ತಾನೆ ಇರ್ತಾನೆ, ಹಾಗೆ ಚೆಕ್ ಮಾಡ್ತಾ ಇರ್ತೀನಿ, ಒಳಗಡೆ ಹೊರಗಡೆ ಓಡಾಡ್ತಾ ಇದ್ದೀನಿ. ಮತ್ತು ಎಲ್ಲ ಐಟಮ್ಸು ಚೆನ್ನಾಗಿ ಮಿಕ್ಸ್ ಆಗೋ ಥರ ರೆಡಿ ಮಾಡ್ಕೊತೀನಿ. ನಿಮಿಷ ಫ್ರೈ ಮಾಡೋವರೆಗೂ ಬಿಟ್ಕೊಂಡು ನೋಡ್ತಾಯಿದ್ದೀನಿ. ಅದಾದಮೇಲೆ ಅಕ್ಕಿ ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊತೀನಿ ಇವಾಗ. ಸೊ ಬೇಗನೆ ಎರಡು ವಿಷಲ್ ಆಗೋ ಹಾಗೆ ರೆಡಿ ಮಾಡ್ಕೊತೀನಿ. ಅದಾದಮೇಲೆ ನನ್ನ ಮಗಳು ಕೂಡ ಸ್ಕೂಲಿಗೆ ರೆಡಿ ಆಗ್ತಿದ್ದಾಳೆ. ಅವಳಿಗೂ ಅವಳಿಗೂ ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಬೇಕು. ಈ ರೀತಿ ಎಲ್ಲ ಮಿಕ್ಸ್ ಮಾಡಾದಮೇಲೆ ಲಿಡ್ನ ಕ್ಲೋಸ್ ಮಾಡಿಕೊಂಡೆ. ಈ ಥರ ತಿಂಡಿ ಎಲ್ಲ ರೆಡಿ ಆಯಿತು. ಮತ್ತು ಲಂಚ್ ಬಾಕ್ಸಿಗೆ ರೆಡಿ ಮಾಡಾಕ್ತಾಯಿದ್ದೀನಿ. ನಾನೇ ರೆಡಿ ಮಾಡ್ಕೊತೀನಿ ಅಂತ ಬಂದಳು, ಹಾಗಾಗಿ ನಾನು ಕೂಡ ಸೇರಿ ರೆಡಿ ಮಾಡ್ತಾಯಿದ್ದೀನಿ. ರೈಸ್ ಹಾಕ್ಕೊಂಡಿದ್ದೀನಿ.
ಅವಳು ಈ ಜಾಸ್ತಿ ತಿನ್ನೋದೇ ಇಲ್ಲ ಮಕ್ಕಳು, ಸ್ಕೂಲಲ್ಲಿ ಗೊತ್ತಲ್ಲ, ಏನಾದರೂ ಹಾಕಿರೋ ಹಂಗೆ ವಾಪಸ್ ತರ್ತಾನೆ ಇರ್ತಾಳೆ. ಸ್ವಲ್ಪ ತಿಂತಾಳೆ, ಸ್ವಲ್ಪ ಅಲ್ಲೇ ಬಿಟ್ಕೊಂಡ್ಬಂದಿರ್ತಾಳೆ. ಎರಡು ಟೈಮ್ ತಿನ್ನಿಸ್ತಾರೆ, ಅದರಲ್ಲಿ ಒಂದು ಟೈಮ್ ತಿನ್ನೋಷ್ಟು ತಿನ್ಕೊಂಬರಲ್ಲ ಅವಳು. ರೆಡಿ ಆಯಿತು ಬಾಕ್ಸ್ ಇವಾಗ. ಸೊ ಇವಾಗ ಹೊರಡ್ತಾಳೆ, ಅವಳಿಗೂ ಹಾಕ್ಕೊಟ್ಟಿದ್ದೀನಿ, ತಿಂತಾಯಿದ್ದಾಳೆ. ಮತ್ತು ಸ್ಪೂನು, ಕರ್ಚಿಪು, ವಾಟರ್ ಬಾಟಲು ಹೀಗೆ ಒಂದೊಂದೇ ರೆಡಿ ಮಾಡಿಕೊಂಡು ಬ್ಯಾಗ್ ಪ್ರಿಪೇರ್ ಆಯಿತು. ಅಂತೂ ಬ್ಯಾಗ್ ರೆಡಿ ಆಯಿತು. ಅದೇ ರೀತಿ ನಮ್ಮ ಮನೆಯವರು ಕೂಡ ಹೊರಡಬೇಕಾಗುತ್ತೆ ಇವಾಗ. ಅವರು ಅವಳು ಕರ್ಕೊಂಡೋಗಿ ಕಳಿಸ್ಬಂದು ಮತ್ತೆ ಅವರು ರೆಡಿ ಆಗ್ತಾರೆ ಇವಾಗ. ಸೊ ಒಬ್ಬೊಬ್ಬರನ್ನೇ ಕಳಿಸ್ಕೊಟ್ಟು ನಾವು ಪಾಪು ನಾನು ಮನೆಯಲ್ಲೇ ಉಳ್ಕೊತೀವಿ. ಅವ್ರಿಗೆ ತಿಂಡಿ ಎಲ್ಲ ರೆಡಿ ಮಾಡಿ ಅವ್ರಿಗೆ ಸ್ನಾನ ಮಾಡಿಸ್ಕೊಂಡು ಎಲ್ಲ ಪ್ರಿಪೇರ್ ಮಾಡಬೇಕು. ಇದೇ ರೀತಿ ಒಂದೊಂದಾಗಿ ಕೆಲಸಗಳು ಸ್ಟಾರ್ಟ್ ಆಗ್ತಾ ಇರ್ತವೆ ಸಂಜೆವರೆಗೂ. ಈಗ ನಮಗೆ ಬಾಯ್ ಮಾಡ್ತಿದ್ದಾಳೆ, ಹೊರ್ಟೋದ್ಲು. ಸೊ ನಮ್ಮ ಮನೆಯವರು ಕೂಡ ಹೋಗ್ತಿದ್ದಾರೆ, ಅವರು ಕೂಡ ಬಾಯ್ ಮಾಡ್ಕೊತಿದ್ದಾರೆ ಮಗಳಿಗೆ. ಸೊ ಇವರು ಕೂಡ ಹೋಗ್ತಿದ್ದಾರೆ. ಪಾಪು ಜೊತೆ ಸ್ನಾನ ಸ್ನಾನ ಎಲ್ಲ ರೆಡಿ ಮಾಡಿಕೊಂಡು ಅವಳಿಗೂ ಎಲ್ಲ ರೆಡಿ ಮಾಡಬೇಕು. ಹಾಗೆ ಅವ್ರನ್ನ ಕಳಿಸ್ಕೊಟ್ಟು ಬರ್ತಾಯಿದ್ದೀವಿ. ಮತ್ತು ಇವರಿಬ್ಬರಿಗೂ ರೆಡಿ ಮಾಡಿ ಆಟ ಆಡಿಸ್ತೀನಿ ಸ್ವಲ್ಪ ಹೊತ್ತು. ಇಲ್ಲಿ ಆಟ ಆಡ್ತಿದ್ದಾರೆ. ಅವನ ತೀಟೆ, ಇವಳು ತೀಟೆ, ಇಬ್ಬರು ಸೇರ್ಕೊಂಡು ನನಗೆ ಬೇಕು ಆಟ ಸಾಮಾನು ಕೇಳ್ಕೊತಾ ಇರ್ತಾರೆ. ಇದು ನನಗೆ, ಇದು ನನಗೆ ಅಂತ ಅವನು ಹೇಳ್ಕೊಂಡು ಎಳಿತಾನೆ, ಇವಳು ನನಗೆ ಬೇಕಂತ ಇದು ಮಾಡ್ತಿದ್ದಾಳೆ. ಹೀಗೆ ಇಬ್ಬರು ಆಟ ಆಡ್ತಿರ್ತಾರೆ. ನಾನು ಕೂಡ ಅವ್ರ ಜೊತೆ ಸೇರ್ಕೊಂಡು ಕೂತ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತಾಗಿ ನಿದ್ದೆ ಬರುವವರೆಗೂ ಆಡಿಸ್ತೀನಿ, ಆಮೇಲೆ ಮಲಗಿಸ್ಬಿಟ್ಟು ಮತ್ತೆ ಅಷ್ಟರಲ್ಲಿ ಟೈಮ್ ಆಗಿರುತ್ತೆ. ನನ್ನ ಮಗಳು ಬಂದಿರ್ತಾಳೆ, ಮತ್ತೆ ಟ್ಯೂಷನ್ಗೆ ಹೋಗ್ತಾಳೆ ಅವಳು. ಟ್ಯೂಷನ್ನಿಗೆ ಕಳಿಸ್ಕೊಡ್ತೀನಿ. ಅವಳ ಜೊತೆ ಅವಳು ಹೋಗ್ತಿದ್ದಾಳೆ, ಚಿಕ್ಕವಳು. ಇಬ್ಬರು ಸೇರಿ ನಾನು ಮೊದಲು ಹೋಗ್ತೀನಿ, ನಾನು ಮೊದಲು ಹೋಗ್ತೀನಿ ಅಂತ ಇಬ್ಬರು ಹೋಗ್ತಿದ್ದಾರೆ. ಹೀಗೆ ಹೋಗಿ ಅವಳು ಮುಂದೆ ಹೋಗೋಕ್ಕೆ ಭಯ ಪಡ್ತಾಳೆ, ನಾಯಿಗಳಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಮುಂದೆ ಹೋಗೋದು ನಿಂತ್ಕೊಳ್ಳೋದು ಹಾಗೆ ಮಾಡ್ತಿರ್ತಾಳೆ. ಅವ್ರ ಅಕ್ಕಂಗೆ ಬಾಯ್ ಮಾಡೋವರೆಗೂ ಅವಳಿಗೆ ಸಮಾಧಾನ ಆಗಲ್ಲ, ಹಾಗಾಗಿ ಜೊತೆಗೆ ಹೋಗ್ತಾನೆ ಇರ್ತಾಳೆ. ನೋಡಲ್ಲ ನಾಯಿ ಬಂತು ಒಂದು, ಅದಕ್ಕೆ ಹೆದ್ರಿಕೊಂಡು ವಾಪಸ್ ಆಗೋಕ್ಕೆ ನಿಂತ್ಕೊತಾಳೆ.
ಹೀಗೆ ಟೈಮ್ ಹೇಗೆ ಹೋಗುತ್ತೆ ಗೊತ್ತಾಗೋದೇ ಇಲ್ಲ. ಮಕ್ಕಳ ಜೊತೆ, ಮೂರು ಮಕ್ಕಳ ಜೊತೆ ಹೇಗಿರುತ್ತೆ ನೋಡಿ ನಮ್ಮದು ವೀಡಿಯೋ ನೋಡಿ ಗೊತ್ತಾಗುತ್ತಲ್ಲ ನಿಮಗೆ. ನೋಡಿ ಅವಳು ಹೋಗ್ತಾಳೆ, ವಾಪಸ್ ಬರ್ತಾಳೆ. ಮಕ್ಳು ಯಾರು ಬಂದಿಲ್ಲ ಅಂತೇಳಿ ವಾಪಸ್ ಬರ್ತಾಳೆ. ನಾನು ಹೋಗಿ ಅಲ್ಲಿ ಕೂತಿರು, ಬರ್ತಾರೆ ಮೇಡಮ್ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಹೋದ್ಲು ಬಾಯ್ ಮಾಡಿಬಿಟ್ಟು. ನಾವು ಕೂಡ ಮನೆಗೆ ಬಂದ್ವಿ. ಮತ್ತು ಇವಾಗ ಪೂಜೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಂಜೆ ಪೂಜೆ ಮಾಡ್ತೀನಿ, ಬೆಳಗ್ಗೆ ಟೈಮ್ ಸಿಗಲಿಲ್ಲ. ಹಾಗಾಗಿ ಇವಾಗ ಬಾಗಿಲೆಲ್ಲ ಒರೆಸಿ ಪೂಜೆ ಮಾಡ್ತೀನಿ ರಂಗೋಲಿ ಹಾಕ್ಬಿಟ್ಟು. ಪಾಪು ಮಲ್ಕೊಂಡಿದ್ದ ಆ ಟೈಮಲ್ಲಿ ನಾನು ಕೆಲಸಗಳನ್ನು ಮಾಡ್ಕೊತಿದ್ದೀನಿ. ಹೀಗೆ ರಂಗೋಲಿ ಹಾಕ್ಕೊಂಡು ಸಿಂಪಲ್ಲಾಗಿ ಬಿಟ್ಕೊಂಡಿದ್ದೀನಿ. ಗ್ರ್ಯಾಂಡಾಗಿ ಯಾವುದು ಮಾಡ್ತಿಲ್ಲ, ಸ್ವಲ್ಪ ಹಾಗೆ ಗೊತ್ತಿರೋಂಥದ್ದನ್ನು ಹಾಕಿದ್ದೀನಿ ರಂಗೋಲಿ ಸಿಂಪಲ್ಲಾಗಿ. ನನ್ನ ಮಗಳು ಕೂಡ ನಾನು ರಂಗೋಲಿ ಹಾಕ್ತೀನಿ ಹಾಕ್ತೀನಿ ಅಂತ ಹಠ ಮಾಡ್ತಿದ್ಲು. ನೀನೇನು ಹಾಕೋದು ಬೇಡ, ದೊಡ್ಡೋಳಾದ್ಮೇಲೆ ಹಾಕು ಅಂತೇಳಿ ಹೇಳ್ತಿದ್ದೀನಿ. ಅವಳು ಎದುರುಗಡೆನೇ ಕೂತಿದ್ದಾಳೆ. ಅವಳು ಕೂಡ ನೋಡ್ತಾನೇ ಇದ್ದಾಳೆ, ನಾನು ಹೇಗೆ ರಂಗೋಲಿ ಹಾಕ್ತೀನಿ, ನಾನು ಹೀಗೆ ಮಾಡ್ಬೋದಲ್ಲ ಅಂತ ಎಲ್ಲ ಮಾತಾಡಿಕೊಂಡೇ ಕೂತ್ಕೊಂಡಿದ್ದಾಳೆ ನನ್ನ ಜೊತೆ. ಮಕ್ಕಳೆಲ್ಲ ನೋಡ್ಕೊಂಡ್ರೆ ಅವು ಕೂಡ ಮುಂದೆ ಮಾಡ್ತಾ ಇರ್ತವೆ, ನಾವು ಹೇಗೆ ಮಾಡಬೇಕು, ನಮ್ಮಮ್ಮ ಹೇಗೆ ಮಾಡ್ತಾಯಿತ್ತಲ್ಲ ಅಂತ ಅವರು ಮಾಡ್ತಾಯಿರ್ತಾರೆ. ರಂಗೋಲಿ ಹಾಕೋಕ್ಕೆ ಇಷ್ಟೇ ಸ್ವಲ್ಪ ಜಾಗ ಸ್ಪೇಸ್ ಇದೆ ಅಷ್ಟೇ, ಹಾಗಾಗಿ ಚಿಕ್ಕದಾಗಿ ಒಂದು ಪುಟ್ಟದಾಗಿ ಬಿಟ್ಟಿದ್ದೀನಿ ಅಷ್ಟೇ. ಎಲ್ಲ ಪೂಜೆಗೆ ಬಾಗಿಲೆಲ್ಲ ರೆಡಿ ಆಯಿತು. ಮತ್ತು ಒಳಗಡೆ ಪೂಜೆ ರೆಡಿ ಮಾಡ್ಕೊತೀನಿ. ದೇವರು ಎಲ್ಲ ಒರೆಸ್ಬಿಟ್ಟು ರೂಮಲ್ಲಿ ಹೂವು ಕೂಡ ಒಂದೇ ಸತಿ ಹಾಕ್ಬಿಟ್ಟು ಹೋಗ್ತಾಯಿದ್ದೀನಿ ಒಳಗಡೆ. ಸೊ ಪೂಜೆ ಮಾಡೋದಕ್ಕೆ ಒಳಗಡೆ ಬಂದಿದ್ದೀನಿ. ದೇವ್ರ ರೂಮೆಲ್ಲ ರೆಡಿ ಮಾಡ್ಕೋಬೇಕು ಇವಾಗ. ಸೊ ಬೆಳಗ್ಗೆನೇ ಟೈಮ್ ಇದ್ದಾಗ ಸ್ವಲ್ಪ ಪೂಜೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಒರೆಸ್ಬಿಟ್ಟು ನೀಟಾಗಿ ರೆಡಿ ಮಾಡಿದ್ದೆ. ಸ್ವಲ್ಪ ಈ ಹೂವು ಅಷ್ಟೇ ಇಡೋದು ಇವಾಗ. ಹೂವು ಇಟ್ಕೊಂಡು ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಕೂಡ ಜೊತೆಯಲ್ಲಿದ್ದಾಳೆ, ನಮ್ಮ ಪಾಪು ಕೂಡ ಜೊತೆಗೆ ಇದ್ದಾನೆ. ಸೊ ಇಬ್ಬರನ್ನೂ ಕೂರಿಸ್ಕೊಂಡೇ ದೀಪಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಅವಳು ನಾನು ಪೂಜೆ ಮಾಡ್ತೀನಿ ಅಂತಲೇ ಅವಳು ಕೂತಿದ್ದಾಳೆ. ಅವಳ ಜೊತೆನೇ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕಳಶದಲ್ಲಿ ತೆಂಗಿನ ಗಿಡ ಸ್ವಲ್ಪ ಹೂವು ಆಗಿಬಿಟ್ಟಿದೆ, ಅದು ಗಿಡ ಬರುತ್ತಲ್ಲ ಆ ರೀತಿ. ಸೊ ಅದು ಏನಂತ ಗೊತ್ತಿಲ್ಲ, ಒಳ್ಳೆಯದು ಕೆಟ್ಟದು ಅಂತ. ನಾವು ಎತ್ತಿಕ್ಕಿಲ್ಲ ಇನ್ನೂ, ಅದು ಎತ್ತಿಡಬೇಕು, ಸ್ವಲ್ಪ ದೊಡ್ಡದಾಗಲಿ ಊರಿಗೆ ತಗೊಂಡೋಗಿ ಹಾಕ್ಬಿಡೋಣ ಅಂತ ಹಾಗೆ ಇಟ್ಟಿದ್ದೀವಿ. ಸೊ ಅದು ಒಳ್ಳೇದ ಕೆಟ್ಟದ ಹೇಗೆ ಅಂತ ನೀವೇ ಕಮೆಂಟ್ ಮಾಡಿ.
ಪೂಜೆ ಮಾಡ್ತಾಯಿದ್ದೀನಿ ಇವಾಗ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಸಂಜೆಗೆ ಅಡುಗೆ ರೆಡಿ ಮಾಡ್ಕೋಬೇಕು. ಅದಾದಮೇಲೆ ನಮ್ಮ ಮನೆಯವ್ರು ಬರ್ತಾರೆ, ಸ್ವಲ್ಪ ಲೇಟಾಗುತ್ತೆ ಇವತ್ತು. ಹಾಗೆ ಪೂಜೆ ರೆಡಿ ಮಾಡಿಕೊಂಡು ಆಯಿತು. ಮತ್ತು ಇವಾಗ ನನ್ನ ಮಗಳು ಕೂಡ ಟ್ಯೂಷನಿಂದ ಬಂದಿದ್ದಾಳೆ ಅನಿಸುತ್ತೆ, ಬರ್ತಾಳೆ ಇನ್ನೇನು. ಹಾಗಾಗಿ ಮತ್ತೆ ಅಡುಗೆಗೆ ಸೊಪ್ಪು ಸಾಂಬಾರು ಮಾಡ್ಕೊಂಡಿದ್ದೆ. ಸೊ ಇವಾಗ ಸೊಪ್ಪು ಸಾಂಬಾರು ರೆಡಿ ಇದೆ. ಊಟನೂ ಮುದ್ದೆ ಜೊತೆ ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಮುದ್ದೆ ರೆಡಿ ಮಾಡ್ಕೊಂಡಿದ್ದೆ ಸಾಂಬಾರು ನಾನು ಮಧ್ಯಾಹ್ನ. ಸೊ ಹಾಗಾಗಿ ಈ ರೀತಿ ರೆಡಿಯಾಗಿದೆ ಫ್ರೆಂಡ್ಸ್. ವಿಡಿಯೋ ಹೇಗಿದೆ ಅಂತ ನೋಡಿ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಕೊಟ್ಟು ಶೇರ್ ಮಾಡಿ ಫ್ರೆಂಡ್ಸ್. Thank you.